ಮೇರೆ ಎಲ್ರಿಗೂ ಮೇರೆ ಎಲ್ರಿಗೂ ನಮಸ್ಕಾರ. ಇದೀಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಹಾರ ಮಾದರಿಯಂತೆ ಒಂದು ವಿಶೇಷವಾದಂಥ ತೀವ್ರ ಪರಿಷ್ಕರಣಾ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿ ಎಲ್ ಒ ಮತ್ತು ಬಿ ಎಲ್ ಒ ಮೇಲ್ವಿಚಾರಕರಿಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಿ ಎಲ್ ಒಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಮತ್ತು ಶಾಸನಬದ್ಧ ನಿಬಂಧನೆಗಳು ಏನಿದಾವೆ ಅನ್ನೋದ್ರ ಬಗ್ಗೆ ಸಾಕಷ್ಟು ನಾವು ವೆಬ್ಸೈಟ್ಗಳಲ್ಲಿ, ಪುಸ್ತಕಗಳಲ್ಲಿ ಮತ್ತು ಚುನಾವಣಾ ಶಾಖೆಗಳಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿರ್ತೀವಿ. ಈಗ ಆಲ್ರೆಡಿ ಬಿ ಎಲ್ ಒಗಳ ನೇಮಕಾತಿ ಕೂಡ ಆಗಿದೆ, ಅವರಿಗೂ ಸಹ ಒಂದು ಐಡೆಂಟಿಟಿ ಕಾರ್ಡನ್ನು ಸಹ ಕೊಡಲಾಗಿದೆ. ಈಗ ಸದ್ಯಕ್ಕೆ ನಾವು ವಿಶೇಷ ತೀವ್ರ ಪರಿಷ್ಕರಣೆ ಅಂತ ಹೇಳ್ತೀವಿ, ಅಂದರೆ SpecialIntensiveRevision ಅಂತ ಹೇಳ್ತೀವಿ. ಇದು ಈಗ ಸದ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭವಾಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭವಾಗ್ತಕ್ಕಂತಹ ವಿಶೇಷ ತೀವ್ರ ಪರಿಷ್ಕರಣೆಯಲ್ಲಿ ಈ ಬಿ ಎಲ್ ಒಗಳು ಮತ್ತು ಬಿ ಎಲ್ ಒ ಮೇಲ್ವಿಚಾರಕರ ಕರ್ತವ್ಯಗಳು ಏನು ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಷ್ಕರಣೆಯಲ್ಲಿ ಬಿ ಎಲ್ ಒರವರ ಕೆಲಸ ಏನು ಅಂತಂದರೆ, ಬಿ ಎಲ್ ಒರವರು ಮನೆ ಮನೆ ಭೇಟಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ವಿಶೇಷ ತೀವ್ರ ಪರಿಷ್ಕರಣೆ ಎಸ್ ಐ ಆರ್ನಲ್ಲಿ ಬಿ ಎಲ್ ಒರವರು ಏನು ಮಾಡಬೇಕು ಅಂದರೆ ಮನೆ ಮನೆಗೆ ಭೇಟಿಯನ್ನು ನೀಡಬೇಕು. ಬಿ ಎಲ್ ಒಗಳು ಪ್ರತಿ ಮನೆಗೂ ಸಹಿತ ಭೇಟಿಯನ್ನು ನೀಡಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಮನೆಯನ್ನು ಭೇಟಿ ನೀಡದೆ ಹಾಗೆ ಹೋಗುವಾಗಿಲ್ಲ. ಮತ್ತು ಪ್ರತಿಯೊಬ್ಬ ಒಂದು ಮತದಾರರು ಸಹಿತ ಒಂದು ಏನು ಎನುಮರೇಷನ್ ಅಂದರೆ ಪ್ರೀ ಪ್ರಿಂಟೆಡ್ ಎನುಮರೇಷನ್ ಫಾರ್ಮನ್ನು ನಿಮಗೆ ಮತದಾರ ನೋಂದಣಾಧಿಕಾರಿಗಳ ಕಚೇರಿಯಿಂದ ಬಿ ಎಲ್ ಒರವರಿಗೆ ಕೊಡ್ತಾರೆ. ಅಂದರೆ ಎರಡು ಪ್ರತಿಯನ್ನು ಕೊಡ್ತಾರೆ. ಆ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯನ್ನು ಮತದಾರರಿಗೆ ಅಂದರೆ ನಿಮಗೆ ಏನು ಒಂದು ಫಾರ್ಮೆಟನ್ನು ಕೊಡ್ತಾರೆ, ಆ ಫಾರ್ಮೆಟನ್ನು ಆ ಮತದಾರರಿಗೆ ಕೊಡಬೇಕು. ಆ ಮತದಾರರಿಗೆ ಕೊಟ್ಟ ಮೇಲೆ ಇನ್ನೊಂದು ಫಾರ್ಮೆಟ್ ಇರುತ್ತಲ್ಲ, ಅದಕ್ಕೆ ಸಹಿಯನ್ನು ಪಡಿಬೇಕು. ಸಹಿಯನ್ನು ಪಡೆದು ತಾವು ಅದನ್ನು ಒಂದು ಫೈಲನ್ನು ಮಾಡಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಅವರಿಗೆ ಮತದಾರರಿಗೆ ಕೊಟ್ಟಿರ್ತಕ್ಕಂತಹ ಫಾರ್ಮೆಟನ್ನು ಪ್ರತಿ ಮನೆಗೂ ಸಹಿತ ಕೊಟ್ಟು ನೀವು ಬರಬೇಕಾಗತ್ತೆ. ಅಕಸ್ಮಾತ್ ನಾವು ಮನೆಗೆ ಹೋದಂಥ ಸಂದರ್ಭದಲ್ಲಿ ಬೀಗವನ್ನು ಹಾಕಿದರೆ ಕನಿಷ್ಠ ಮೂರು ಸಾರಿ ಆ ಒಂದು ಮನೆಗೆ ಭೇಟಿಯನ್ನು ನೀಡಬೇಕಾಗತ್ತೆ. ಮೂರು ಸಾರಿ ಹೋದಾಗಲೂ ಅವರು ಏನಾದರೂ ಮನೆಯಲ್ಲಿ ಸಿಗಲಿಲ್ಲ ಅಂದರೆ ಅಲ್ಲಿ ಅವ್ರ ಮನೆ ಒಳಗೆ ಹಾಕಿ ಅವರ ಮನೆಯ ಮುಂದೆ ಒಂದು ನೋಟಿಸನ್ನು ಸಹ ಹಂಚಿ ಬರ್ ಹಚ್ಚಿ ಬರಬೇಕಾಗತ್ತೆ. ನಾನು ನಿಮ್ಮ ಮನೆಗೆ ಮೂರು ಸಾರಿ ಬಂದಿದ್ದೇನೆ, ಆದರೂ ಸಹ ನೀವು ಸಿಕ್ಕಿಲ್ಲ. ಅಕಸ್ಮಾತ್ ನೀವು ಈ ಒಂದು ಫಾರ್ಮೆಟನ್ನು ನೋಡಿದ್ರೆ ಇದನ್ನು ಮೂರು ಸಾರಿ ಭೇಟಿ ನೀಡಿದಾಗಲೂ ಸಿಕ್ಕಲಿಲ್ಲ ಅಂದರೆ ಅವ್ರ ಮನೆ ಒಳಗೆ ಹಾಕಬೇಕು. ಅವ್ರ ಮನೆ ಒಳಗೆ ಹಾಕಿ ಅಲ್ಲಿ ಅವ್ರ ಮನೆ ಮುಂದೆ ಒಂದು ನೋಟಿಸನ್ನು ಹಚ್ಚಿ ಬರಬೇಕು. ಏನಂತ ಅವರು ಒಂದು ನೋಟಿಸನ್ನು ಸಹ ಮತದಾರ ನೋಂದಣಾಧಿಕಾರಿಗಳ ಕಚೇರಿಯಿಂದ ಕೊಡ್ತಾರೆ. ಆ ನೋಟಿಸನ್ನು ಹಚ್ಚಿ ನಿಮ್ಮ ಏನು ಬಿ ಎಲ್ ಒಗಳು ಇದ್ದರೆ ಆ ಮೊಬೈಲ್ ನಂಬರನ್ನು ಸಹ ಕೊಟ್ಟು ಬರಬೇಕಾಗುತ್ತೆ. ನಾವು ಮೂರು ಸಾರಿ ಭೇಟಿ ನೀಡಿದ್ದೀವಿ, ಆದರೂ ನಾವು ಸಿಕ್ಕಿಲ್ಲ, ಅದನ್ನು ಸಹ ನೀವು ಸಿಕ್ಕಿಲ್ಲ. ನೀ ಅಕಸ್ಮಾತ್ ನೀವು ಈ ಒಂದು ಫಾರ್ಮೆಟನ್ನು ನೋಡಿದ ಕೂಡಲೇ ಭರ್ತಿ ಮಾಡಿ ಇದನ್ನು ಮಾಹಿತಿಯನ್ನು ನೀವು ಬಿ ಎಲ್ ಓರವರ ಗಮನಕ್ಕೆ ಫೋನ್ ಮಾಡಿ ಅಥವಾ ನನ್ನನ್ನು ಸಂಪರ್ಕಿಸಿ ಅಂತೇಳ್ಬಿಟ್ಟು ಮೊಬೈಲ್ ನಂಬರನ್ನು ಕೊಟ್ಟು ಅಲ್ಲಿ ಅವರ ಮನೆಯ ಮುಂದೆ ಗೋಡೆಗೆ ಆ ಒಂದು ನೋಟಿಸನ್ನು ಹಚ್ಚಿ ಬರಬೇಕಾಗುತ್ತೆ.
ಇದು ಒಂದು ಪಾರ್ಟ್. ನೆಕ್ಸ್ಟ್, ಮನೆ ಮನೆ ಭೇಟಿ ಅಂತ ನೀಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮತದಾರನು ಅಗತ್ಯ ಇರತಕ್ಕಂಥ ಸ್ವಯಂ ದೃಢೀಕರಿಸಿದ ದಾಖಲೆಗಳನ್ನು, ಎಣಿಕೆ ನಮೂನೆಯನ್ನು ಸಹ ಬಿ ಎಲ್ ಒ ಅವರು ಕೊಡಬೇಕಾಗುತ್ತೆ. ಎಣಿಕೆ ನಮೂನೆಯನ್ನು ಭರ್ತಿ ಮಾಡಿದ ಪ್ರತಿಯನ್ನು ಸಂಗ್ರಹಿಸಲಿಕ್ಕೆ ಬಿ ಎಲ್ ಒ ಮತ್ತೆ ಅವನು ಪ್ರತಿ ಮನೆಗೂ ಸಹ ಭೇಟಿಯನ್ನು ನೀಡಬೇಕು. ಅಂದರೆ ಒಂದು ಸಾರಿ ನೀವು ಕೊಟ್ಟು ಬರಬೇಕು, ಮತ್ತೊಂದು ಸಾರಿ ಅವುಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ಬಿ ಎಲ್ ಒ ಅಗತ್ಯ ದಾಖಲೆಗಳೊಂದಿಗೆ ಎಣಿಕೆ ನಮೂನೆಯ ಒಂದು ಪ್ರತಿಯನ್ನು ತನ್ನೊಂದಿಗೆ ಇಟ್ಕೊಳ್ಬೇಕು ಮತ್ತು ಅರ್ಜಿದಾರರು ಇಟ್ಕೊಳ್ಬೇಕಾದ ಎಣಿಕೆ ನಮೂನೆಯ ಇನ್ನೊಂದು ಪ್ರತಿಯ ಮೇಲೆ ನಮೂನೆ ಮತ್ತು ದಾಖಲೆಯ ಸ್ವೀಕೃತಿಯ ಸ್ವೀಕೃತಿಯನ್ನು ಅವರಿಗೆ ಕೊಡಬೇಕು. ಅಂದರೆ ನೀವು ಎನ್ಯುಮರೇಷನ್ ಫಾರ್ಮ್ ಏನು ವಾಪಸ್ ಇಸ್ಕೊಳ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವೀಕೃತಿಯನ್ನು ಆ ಮತದಾರರಿಗೆ ನೀವು ಕೊಡಬೇಕಾಗತ್ತೆ. ಮತದಾರರು ಭರ್ತಿ ಮಾಡಿದ ಫಾರ್ಮ್ಗಳನ್ನು ದಾಖಲೆಗಳೊಂದಿಗೆ ಆನ್ಲೈನ್ನಲ್ಲೂ ಸಹ ಅಪ್ಲೋಡ್ ಮಾಡಿದ್ದರೆ ಬಿ ಎಲ್ ಒ ಮತದಾರನ ಮನೆಗೆ ಭೇಟಿ ನೀಡಿದಾಗ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ಬಿ ಎಲ್ ಒ ಈ ಮೊಲ ಅಂದರೆ ಅವ್ರು ಅಕಸ್ಮಾತ್ ನಾನು ನಿಮಗೆ ಬಿ ಎಲ್ ಒರವರಿಗೆ ಕೊಡೋದಿಲ್ಲ, ನಾನು ಆನ್ಲೈನ್ನಲ್ಲೇ ಅಪ್ಲೋಡ್ ಮಾಡ್ತೀನಿ ಅನ್ನೋದಾದರೆ ಆ ದಾಖಲೆಗಳನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ದಾಖಲೆಗಳನ್ನು ಬಿ ಎಲ್ ಒರವರು ಪರಿಶೀಲನೆಯನ್ನು ಮಾಡಬೇಕಾಗತ್ತೆ. ಬಿ ಎಲ್ ಒ ಈ ನಮೂನೆಗಳು ಮತ್ತು ದ ಲಗತ್ತಿಸಿದ ದಾಖಲೆಗಳನ್ನು ಬಿ ಎಲ್ ಒ ಅವ್ರಿಗೆ ಮೊಬೈಲ್ ಅಪ್ಲಿಕೇಶನ್ ಮೂಲಕನೂ ಸಹಿತ ಅಪ್ಲೋಡನ್ನು ಮಾಡ್ಬೋದು, ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ತದನಂತರ ಬಿ ಎಲ್ ಒ ಸಂಗ್ರಹಿಸಿದ ಎಲ್ಲ ಗಣತಿ ನಮೂನೆಗಳನ್ನು ಅವರ ದಾಖಲೆಗಳೊಂದಿಗೆ ದಾಖಲೆಯ ಉದ್ದೇಶಗಳಿಗಾಗಿ ಸಂಬಂಧಪಟ್ಟ ಇ ಇ ಆರ್ ಒ ಮತ್ತು A E A E R ಒರವರಿಗೆ ಅವರು ಕೊಡಬೇಕಾಗತ್ತೆ. ಸ್ವೀಕೃ ಸ್ವೀಕರಿಸಿದ ಪ್ರತಿ ಗಣತಿ ನಮೂನೆಯ ಬಗ್ಗೆ ಶಿಫಾರಸುಗಳನ್ನು ಬಿ ಎಲ್ ಒ ನೀಡಬೇಕಾಗತ್ತೆ. ಮೊದಲೇ ಭರ್ತಿ ಮಾಡಿದ ಎಣಿಕೆ ನಮೂನೆಗಳನ್ನು ಡೌನ್ ಡೌನ್ಲೋಡ್ ಮಾಡ್ಬೋದು ಮತ್ತು ಭರ್ತಿ ಮಾಡಿದ ನಮೂನೆಗಳು ಮತ್ತು ದಾಖಲೆಗಳನ್ನು ಆನ್ಲೈನ್ನಲ್ಲಿ ಮತದಾರ ಪ್ರತಿಯೊಬ್ಬ ಮತದಾರರ ಸಹಿತ ಆನ್ಲೈನ್ನಲ್ಲೇ ಸಹಿತ ಅಪ್ಲೋಡನ್ನು ಮಾಡ್ಬೋದು. ಇದ್ರ ಬಗ್ಗೆ ಬಿ ಎಲ್ ಒರವರು ಸಾರ್ವಜನಿಕರಿಗೆ ತಿಳಿಸಬೇಕಾಗತ್ತೆ ಸ್ನೇಹಿತರೆ. ಹಾಗಾದರೆ ಅದು ವೆಬ್ಸೈಟ್ ಯಾವುದಪ್ಪ ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡ್ತಕ್ಕಂಥದ್ದು ಅಂತಂದರೆ H T T P S dash ಮತ್ತು voters dot E S I dot gov dot in ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅವರ ಎಣಿಕೆ ನಮೂನೆಗಳನ್ನು ಸಹ ಅವರು ಡೌನ್ಲೋಡನ್ನು ಮಾಡ್ಕೊಳ್ಬೋದು. ಮತ್ತು ಈ ಒಂದು ಗಣತಿ ನಮೂನೆ ಹೇಗಿರುತ್ತೆ ಅಂತ ನಾವು ನಿಮಗೆ ನೋಡೋದಾದರೆ ಇಲ್ಲಿ ಕಾಣಿಸ್ತಾ ಇದೆ, ಇದು ಪ್ರೀ ಪ್ರಿಂಟೆಡ್ ಎನುಮರೇಷನ್ ಫಾರ್ಮ್. ಅಂದರೆ ಪ್ರತಿಯೊಬ್ಬರಿಗೂ ಸಹಿತ ಈ ಥರ ಒಂದು ರೆಡಿ ಇರ್ತಕ್ಕಂತಹ ಪ್ರಿಂಟೆಡ್, ಅಂದರೆ ನೀವು ಬಿ ಎಲ್ ಓರವರು ಯಾವುದೇ ಮಾಹಿತಿಯನ್ನು ಇದರಲ್ಲಿ ಫಿಲಪ್ ಮಾಡೋವಾಗಿಲ್ಲ, ಆಲ್ರೆಡಿ ಪ್ರಿಂಟೆಡ್ ಆಗಿರ್ತಕ್ಕಂಥ ಮಾಹಿತಿ. ಇಲ್ಲಿ ಓಲ್ಡ್ ಫೋಟೋ ಕೊಟ್ಟಿರ್ತಾರೆ ಮತ್ತು ಅವರ ಡೇಟ್ ಆಫ್ ಬರ್ತ್ ಇರುತ್ತೆ ಮತ್ತು ಏನೇನು ಪ್ರಿಂಟೆಡ್ ಇರುತ್ತೋ ಆ ಪ್ರಿಂಟೆಡ್ ಇರ್ತಕ್ಕಂಥ ಮಾಹಿತಿಯನ್ನು ಬಿ ಎಲ್ ಒ ಒಂದು ಮತದಾರರಿಗೆ ಕೊಡಬೇಕು. ಮತ್ತು ಅವ್ರು ಏನು ಮಾಡಬೇಕು ಅಂತಂದರೆ ಈಗ ರೀಸೆಂಟ್ ಆಗಿರ್ತಕ್ಕಂಥ ಫೋಟೋವನ್ನು ಇಲ್ಲಿ ಮತದಾರರು ಹಚ್ಚಬೇಕು ಮತ್ತು ಅವರ Aadhaar number, date of birth ಮತ್ತು ಮೊಬೈಲ್ ನಂಬರನ್ನು ಕೂಡ ಬರಿಬೇಕು. Mother name, father name, EPIC number ಎಲ್ಲ ಡೀಟೇಲ್ಸ್ಗಳನ್ನು ಸಹ ಇದರಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಒಂದು ಮಾಹಿತಿಯನ್ನು ಬಿ ಎಲ್ ಓರು ಅರ್ಥ ಮಾಡ್ಕೊಳ್ಬೇಕು. ಏನಪ್ಪ ಇದು ಅಂತಂದರೆ, I am above eighteen years age, ordinary resident on the above address and a citizen of India. ಅಂದರೆ ನಾನು ಈ ಒಂದು ಭಾರತ ದೇಶದಲ್ಲಿದ್ದೀನಿ, ಹದಿನೆಂಟು ಅಂದರೆ ಒಂದು ಏಳು ಎರಡು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕಿಂತ ಮುಂಚೆ ಹುಟ್ಟಿದ ಮತದಾರರು ಒಂದು ಅವ್ರು ಏನೂ ದಾಖಲೆಗಳನ್ನು ಕೊಡೋ ಅವಶ್ಯಕತೆ ಇಲ್ಲ. ಅಂದರೆ ಭಾರತದಲ್ಲೇ ಹುಟ್ಟಿರ್ತಕ್ಕಂಥ ಒಂದು ಮತದಾರರು ಅಂದರೆ ಈಗ ಆಲ್ರೆಡಿ ಅವರು ಎನುಮರೇಷನ್ ಪ್ರೀ ಪ್ರಿಂಟೆಡ್ ಫಾರ್ಮನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಅಂದರೆ ಯಾರು ಒಂದು ಏಳು ಎಂಬತ್ತೇಳಕ್ಕಿಂತ ಮುಂಚೆ ಹುಟ್ಟಿರ್ತಕ್ಕಂತಹ ಮತದಾರರು ಯಾವುದೇ ದಾಖಲೆಗಳನ್ನು ಕೊಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಕೊಟ್ಟರು ಸಹಿತ ಆಧಾರ್ ನಂಬರ್, ಆಧಾರ್ ಕಾರ್ಡನ್ನು ಕೊಟ್ಟರು ಸಹ ಇಸ್ಕೊಳ್ಬೋದು. ಮತ್ತು ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳನ್ನು ಕೊಟ್ಟರು ಇಸ್ಕೋಬೋದು, ಅವ್ರಿಗೆ ಫೋರ್ಸ್ ಇಲ್ಲ. ಇನ್ನೊಂದು ಪಾಯಿಂಟು, ಒಂದು ಏಳು ಎಂಬತ್ತೇಳರಿಂದ ಎರಡು ಹನ್ನೆರಡು ಎರಡು ಸಾವಿರದ ನಾಲ್ಕರ ಮಧ್ಯದಲ್ಲಿ ಹುಟ್ಟಿರ್ತಕ್ಕಂತಹ ಮತದಾರರು ಅವರು ಅವ್ರು ಏನೇನು ಕೊಡಬೇಕು, ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ಸೆಲ್ಫ್ ಡಾಕ್ಯುಮೆಂಟನ್ನು ಕೊಡಬೇಕು. From the list given below establishing date of birth and place of birth, ಅಂದರೆ ಅವರು ಹುಟ್ಟಿದ ಸ್ಥಳ ಮತ್ತು ಡೇಟ್ ಆಫ್ ಬರ್ತನ್ನು ಸಹ ಎಲ್ಲಿ ಹುಟ್ಟಿದ್ದಾರೆ ಆ ಮಾಹಿತಿಯನ್ನು ಸಹ ಅವ್ರು ಏನು ಮಾಡಬೇಕಾಗತ್ತೆ, ಕೊಡಬೇಕಾಗತ್ತೆ. ಆಮೇಲೆ ಜೊತೆಗೆ provide any document father or mother, ಅಥವಾ ಏನು ಅವರ ತಂದೆ ತಾಯಿ ಹುಟ್ಟಿರ್ತಕ್ಕಂತಹ ಮತ್ತು ಡೇಟ್ ಆಫ್ ಬರ್ತ್ ಮತ್ತು ಪ್ಲೇಸ್ ಆಫ್ ಬರ್ತ್, ಅಕಸ್ಮಾತ್ ಅವ್ರದ್ದಾದ್ರೂ ಕೊಡ್ಬೋದು, ಅವರ ತಂದೆ ತಾಯಿದಾದ್ರೂ ಮಾಹಿತಿಯನ್ನು ಅವರು ಕೊಡ್ಬೋದು ಎಂಬತಕ್ಕಂಥ ಮಾಹಿತಿಯನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು point, I was born in India after ಎರಡು ಹನ್ನೆರಡು ಎರಡು ಸಾವಿರದ ನಾಲ್ಕು, ಅಂದರೆ ಎರಡು ಹನ್ನೆರಡು ಎರಡು ಸಾವಿರದ ನಾಲ್ಕರ ನಂತರ ಜನಿಸಿರ್ತಕ್ಕಂತಹ ಮತದಾರರು ಏನು ಮಾಹಿತಿಯನ್ನು ಕೊಡಬೇಕು ಅಂದರೆ provide any document self or list given below, ಅಂದರೆ ಅವ್ರು ಯಾವುದಾದ್ರೂ ಮಾಹಿತಿಯನ್ನು ತಪ್ಪದೇ ಕಡ್ಡಾಯವಾಗಿ ಕೊಡಬೇಕಾಗತ್ತೆ. ಯಾರು ಎರಡು ಹನ್ನೆರಡು ಎರಡು ಸಾವಿರದ ನಾಲ್ಕರ ನಂತರ ನಮ್ಮ ಇಂಡಿಯಾದಲ್ಲಿ ಜನಿಸಿರ್ತಕ್ಕಂತಹ ಮತದಾರರು ಮತ್ತು ಅವರು ಈಗ ಆಲ್ರೆಡಿ ಮತದಾರರು, ಪ್ರೀ ಪ್ರಿಂಟೆಡ್ ಫಾರ್ಮ್ ಆಲ್ರೆಡಿ ಅವರು ಮತದಾರ ಪಟ್ಟಿಯಲ್ಲಿ ನೋಂದಣಿಯಾಗಿರುತ್ತೆ. ಅಂಥವ್ರು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತಂದರೆ provide any documents father from the list given below establishing date of birth and place of birth, ಅಂದರೆ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತೆ ಮತ್ತು ಪ್ಲೇಸ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತೆ ಒಂದು ಡಾಕ್ಯುಮೆಂಟ್ಸನ್ನು ಕೊಡಬೇಕು. Provide any document mother or from the list given below establishing date of birth and ಅಥವಾ ಅವರ ತಂದೆ ತಾಯಿದ್ರು ತಂದೆ ತಾಯಿದಾದರೂ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕೊಡಬಹುದು, ಅಥವಾ ಅವ್ರದ್ದಾದರೂ ಡೇಟ್ ಆಫ್ ಬರ್ತ್ ಮತ್ತು ಪ್ಲೇಸ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕಡ್ಡಾಯವಾಗಿ ಕೊಡಬೇಕಾಗತ್ತೆ. ಯಾರು ಯಾರು ಕೊಡಬೇಕು? ಎರಡು ಹನ್ನೆರಡು ಎರಡು ಸಾವಿರದ ನಾಲ್ಕರ ನಂತರ ಜನಿಸಿರ್ತಕ್ಕಂಥವ್ರು. If any parent if not Indian provide a copy of his her valid passport or visa, ಅಂದರೆ ಅಕಸ್ಮಾತ್ ಬೇರೆ ದೇಶದಲ್ಲಿ ವಾಸ ಮಾಡಿರ್ತಕ್ಕಂಥವ್ರು ತಂದೆ ತಾಯಿಗಳಿದ್ದರೆ ಅವರ ಒಂದು ಪಾಸ್ಪೋರ್ಟ್ ಮತ್ತು ವೀಸಾಗಳನ್ನು ಸಹ ಇಲ್ಲಿ ಇಂಡಿಯಾದ ಪಾಸ್ಪೋರ್ಟ್ ಮತ್ತು ವ್ಯಾಲಿಡ್ ಆಗಿರ್ತಕ್ಕಂಥ ವೀಸಾಗಳನ್ನು ಸಹಿತ ಅವ್ರು ಏನು ಮಾಡಬೇಕಾಗತ್ತೆ, ಕೊಡಬೇಕಾಗತ್ತೆ. ಇದು ಈ ಥರ ಒಂದು ಒಂದು ಫಾರ್ಮೆಟನ್ನು ಪ್ರೀ ಪ್ರಿಂಟೆಡ್ ಫಾರ್ಮೆಟ್ ಅಂದರೆ ಎನುಮರೇಷನ್ ಪ್ರೀ ಪ್ರಿಂಟೆಡ್ ಫಾರ್ಮೆಟನ್ನು ನೀವು ಕೊಡಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಇದನ್ನು ಕೊಟ್ಟಿರ್ತಾರೆ. ಆ ಒಂದು ದಾಖಲೆಗಳನ್ನು ಇದ್ರ ಜೊತೆಗೆ ನೀವು ಕಲೆಕ್ಟ್ ಮಾಡ್ಕೋಬೇಕು. ಮತ್ತು ಜೊತೆಗೆ ಅವರು ಇದನ್ನೆಲ್ಲ ಓದಿ ಅರ್ಥ ಮಾಡಿಕೊಂಡು ಅವರ ಸಿಗ್ನೇಚರನ್ನು ಸಹ ಅವರು ಸಿಗ್ನೇಚರನ್ನು ಮಾಡಿ ಬಿ ಎಲ್ ಅವರವರಿಗೆ ಕೊಡ್ತಾರೆ. ಅದನ್ನು ನೀವು ವೆರಿಫೈ ಮಾಡಿ ಇಸ್ಕೊಳ್ಳು ವಾಪಸ್ ಇಸ್ಕೊಳ್ಳುವಾಗ ವೆರಿಫೈ ಮಾಡಿ ಇಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಆಯೋಗ ಸೂಚಿಸಿದಂಥ ಅರ್ಹತಾ ದಿನಾಂಕದಂತೆ ಕೊನೆಯ ತೀವ್ರ ಪರಿಷ್ಕರಣೆ, ಅಂದರೆ ಒಂದು ದಿನಾಂಕ ನಿಗದಿಪಡಿಸಿರ್ತಾರೆ. ಆ ದಿನಾಂಕದೊಳಗೆ ಆ ಒಂದು ಫಾರ್ಮೆಟನ್ನು ಪೂರ್ವ ಮುದ್ರಿತ ಫಾರ್ಮೆಟನ್ನು ಕೊಡಬೇಕು ಮತ್ತು ವಾಪಸ್ ಪಡ್ಕೊಳ್ಬೇಕು. ಅಕಸ್ಮಾತ್ ಆ ಮನೆಯಲ್ಲಿ ಇಲ್ಲ ಅಂದರೆ ಆ ಮನೆಯಲ್ಲಿ ಅವರಿಗೆ ಇನ್ಫಾರ್ಮ್ ಮಾಡಬೇಕು. ಅಕಸ್ಮಾತ್ ಬೇರೆ ಕಡೆ ಇದ್ದಾರೆ ಅಂದರೆ ಫೋನ್ನಲ್ಲಿ ಅವರನ್ನು ಸಂಪರ್ಕವನ್ನು ಮಾಡಿ ಆ ಒಂದು ಫಾರ್ಮೆಟನ್ನು ಸಿದ್ಧಪಡಿಸಿ ಇಸ್ಕೊಳ್ಬೇಕಾಗತ್ತೆ.
ಇದು ಒಂದು ನಮೂನೆ, ಒಂದು ರೀತಿಯಲ್ಲಿ ಪೂರ್ವ ಮುದ್ರಿತ ಫಾರ್ಮೆಟು ನಮೂನೆ ಆರಿದ್ದ ಹಾಗೆ ಎಂಬತಕ್ಕಂಥ ಮಾಹಿತಿಯನ್ನು ಕೊಡ ಹೇಳ್ಬೇಕಾಗತ್ತೆ ಸಾರ್ವಜನಿಕರಿಗಾಗಲಿ ಮತ್ತು ಮತದಾರರಿಗಾಗಲಿ. ಮತ್ತು ಜೊತೆಗೆ ಈ ಫಾರ್ಮೆಟನ್ನು ಯಾರು ಫಿಲಪ್ ಮಾಡಿಕೊಡ್ತೀರೋ ಅವ್ರದ್ದು ಮಾತ್ರ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಗುತ್ತೆ ಎಂಬತಕ್ಕಂಥ ಮಾಹಿತಿಯನ್ನು ನೀವು ಹೇಳಬೇಕಾಗತ್ತೆ. ಅಕಸ್ಮಾತ್ ಈ ಫಾರ್ಮೆಟನ್ನು ನೀವು ಕೊಡದೇ ಇದ್ದರೆ ಮತದಾರ ಪಟ್ಟಿಯಲ್ಲಿ ನೋಂದಣಿ ಆಗೋದಿಲ್ಲ ಎಂಬತಕ್ಕಂಥ ಮಾಹಿತಿಯನ್ನು ಸಹಿತ ನೀವು ಆ ಒಂದು ಮತದಾರರಿಗೆ ಹೇಳಬೇಕಾಗತ್ತೆ. ಇದು ಒಂದು ದಿನಾಂಕದೊಳಗೆ. ದಿನಾಂಕದ ನಂತರ ಒಂದು ಕೊನೆಯ ಪರಿಷ್ಕರಣೆಯ ಮತದಾರ ಪಟ್ಟಿಯಲ್ಲಿ ಹೆಸರನ್ನು ದಾಖಲಿಸದ ಯಾವುದೇ ವ್ಯಕ್ತಿಯು ಮತದಾರ ಪಟ್ಟಿಯಲ್ಲಿ ನೋಂದಾಯಿಸುವ ಉದ್ದೇಶಕ್ಕಾಗಿ ಈ ಕೆಳಗಿನವುಗಳನ್ನು ಮಾಡಬೇಕಾಗತ್ತೆ. ಅಂದರೆ ಮತದಾರರು ತಮ್ಮ ಅರ್ಹತೆಯನ್ನು ಸ್ಥಾಪಿಸಲಿಕ್ಕೆ ಸೂಚಿಸಿದಂತೆ ವ್ಯಾಪಕ ಶ್ರೇಣಿಯ ಅರ್ಹ ಸರ್ಕಾರಿ ದಾಖಲೆಗಳನ್ನು ಅವರು ಸಲ್ಲಿಕೆ ಮಾಡಲಾಗತ್ತೆ ಸಲ್ಲಿಸಬೇಕಾಗತ್ತೆ. ಗಣತಿ ನಮೂನೆಗಳನ್ನು ಸ್ವೀಕರಿಸಿದ ಇತರ ಮ ಇತರ ಮತದಾರರ ಹೆಸರುಗಳನ್ನು ಕರಡು ಪಟ್ಟಿಯಲ್ಲಿ ಸೇರಿಸಲಾಗುವುದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾರು ಗಣತಿ ನಮೂನೆಗಳನ್ನು ಯಾರು ಕೊಟ್ಟಿರೋದಿಲ್ವೋ ಅವರ ಹೆಸರುಗಳು ಇದರಲ್ಲಿ ಈ ಮತದಾರ ಪಟ್ಟಿಯಲ್ಲಿ, ಕರಡು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗೋದಿಲ್ಲ. ಯಾವುದೇ ಮತದಾರರು ಬರ್ ತಮ್ಮ ಭರ್ತಿ ಮಾಡಿದ ಎಣಿಕೆ ನಮೂನೆಯನ್ನು ನಿಗದಿತ ಸಮಯದೊಳಗೆ ಸಲ್ಲಿಸಲು ಸಾಧ್ಯವಾಗದಿದ್ದರೆ ಅವರು ಹಕ್ಕುಗಳು ಮತ್ತು ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಒಂದು ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಆ ದಿನಾಂಕದಲ್ಲಿ ಏನು ಮಾಡಬೇಕಾಗತ್ತೆ, ಅವರು form number sixteen form number sorry form number six ಸಮೇತವಾಗಿ ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮುಂದಿನ ಅರ್ಹತಾ ಮುಂಗಡ ಅರ್ಜಿಗಳನ್ನು ಸಹ ಅವ್ರು ಏನು ಮಾಡ್ಬೋದು, ಸಲ್ಲಿಕೆಯನ್ನು ಮಾಡ್ಬೋದು. ಗಣತಿ ನಮೂನೆಗಳನ್ನು ಸ್ವೀಕರಿಸಿದ ಎಲ್ಲ ಮತದಾರರನ್ನು ಸೇರ್ಪ ಸೇರಿಸುವ ಮೂಲಕ ಎ ಆರ್ ಒ ಒಂದು ಗ ಕರಡು ಮತದಾರ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಆ ಒಂದು ಕರಡು ಮತದಾರ ಪಟ್ಟಿ ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಹಕ್ಕು ಮತ್ತು ಆಕ್ಷೇಪಣಾ ಅವಧಿಯಲ್ಲಿ ಕರಡು ಮತದಾರ ಪಟ್ಟಿಯ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಆದಾಗ್ಯೂ ಇ ಆರ್ ಒ ಮತ್ತು ಎ ಆರ್ ಒ ಅನುಮಾನಾಸ್ಪದ ಮತ್ತು ಅರ್ಹತಾ ಪ್ರಕರಣಗಳನ್ನು ಗುರುತಿಸಲಿಕ್ಕೆ ಎಣಿ ಎಣಿಕೆ ನಮೂನೆಗಳನ್ನು ಸ್ವೀಕರಿಸಿದಾಗ ಅವುಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಅನಂತರ ಕರಡು ಪಟ್ಟಿ ಪ್ರಕಟಣೆ ಆದಮೇಲೆ ಏನು ಅಂತಂದರೆ, ಚುನಾವಣಾ ಡೇಟಾಬೇಸ್ನಲ್ಲಿ ಈ ಹಿಂದೆ ಗುರುತಿಸಲಾಗಿರ್ತಕ್ಕಂಥ ನ್ಯಾಯಾಂಗದ ಸದಸ್ಯರು ಮತ್ತು ಪ್ರತಿನಿಧಿಗಳು, ಘೋಷಿತ ಹುದ್ದೆಗಳನ್ನು ಹೊಂದಿರತಕ್ಕಂಥವ್ರು, ಕಲೆ, ಸಂಸ್ಕೃತಿ, ಪತ್ರಿಕೋದ್ಯಮ, ಕ್ರೀಡೆ, ಸಾರ್ವಜನಿಕ ಸೇವೆಗಳು ಮುಂತಾದ ಕ್ಷೇತ್ರಗಳ ವ್ಯಕ್ತಿಗಳು ಎಲ್ಲ ಹೆಸರುಗಳನ್ನು ಕರಡು ಮತದಾರ ಪಟ್ಟಿಯಲ್ಲಿ ಸೇರಿಸಲಾಗುವುದು. ಇದರಿಂದ ಹಕ್ಕುಗಳು ಮತ್ತು ಆಕ್ಷೇಪಣೆಗಳ ಅವಧಿಯಲ್ಲಿ ಅಗತ್ಯ ದಾಖಲೆಗಳನ್ನು ಸಹ ಸಂಗ್ರಹಣೆಯನ್ನು ಮಾಡ್ಬೋದು. ಮತ್ತು ಕರಡು ಮತದಾರ ಪಟ್ಟಿಗಳ ಒಂದು ಪ್ರಕಟಣೆ ನಂತರ R P A nineteen fifty article R P A act ಪ್ರಕಾರವಾಗಿ three twenty six section sixteen nineteen ಅಡಿಯಲ್ಲಿ ಸೂಚಿಸಲಾಗಿರ್ತಕ್ಕಂಥ ಮತದಾರ ಅರ್ಹತೆಗೆ ಒಂದು ಅರ್ಹತೆಯನ್ನು ಎ ಆರ್ ಒ ಮತ್ತು ಪರಿಶೀಲನೆ ಮಾಡ್ತಾರೆ. ಸಲ್ಲಿಸಿದ ದಾಖಲೆಗಳು ಮತ್ತು ಕ್ಷೇತ್ರ ವರದಿಗಳು ಅದಕ್ಕೆ ಸಂಬಂಧಪಟ್ಟಂತೆ ತೃಪ್ತಿಕರವಾದಂಥ ದಾಖಲೆಗಳು ಇದ್ದರೆ ಮಾತ್ರ ಅವರು ಅನುಮೋದನೆಯನ್ನು ನೀಡ್ತಾರೆ. ಇಲ್ಲಿ ಹಕ್ಕುಗಳ ಮತ್ತು ಯಾವ ಇದು ಹಕ್ಕು ಮತ್ತು ಆಕ್ಷೇಪಣೆಗಳ ಒಂದು ಅವಧಿಯಲ್ಲಿ ಈ ನಿರ್ಧಾರಗಳನ್ನು ತಗೊಳ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ಯಾರಾದರೂ ಅಕಸ್ಮಾತ್ ಬಿಟ್ಟೋಗಿರ್ತಕ್ಕಂಥವ್ರಿದ್ರೆ ನಮೂನೆ ಆರು ವಿತ್ ಅಗತ್ಯ ದಾಖಲೆಗಳೊಂದಿಗೆ ನಮೂನೆ ಆರನ್ನು ಕೊಡಬೇಕು. ಆದಾಗ್ಯೂ ಯಾರಾದರೂ ಬಿಟ್ಟೋಗ್ತಕ್ಕಂಥವ್ರಿದ್ರೆ ನಮೂನೆ ಏಳನ್ನು ಅವರು ಕೊಡಬೇಕು. ಅಕಸ್ಮಾತ್ ಮತ್ತೆ ಯಾರಾದರೂ ಟ್ರಾನ್ಸ್ಪೋರ್ಟ್ ಅಂದರೆ ಒಂದು ಮತದಾರ ಮತ ಕ್ಷೇತ್ರದಿಂದ ಇನ್ನೊಂದು ಮತಕ್ಷೇತ್ರಕ್ಕೆ ಬದಲಾವಣೆ ಮಾಡ್ತಕ್ಕಂಥವ್ರಿದ್ರೆ ಮತ್ತು ತಿದ್ದುಪಡಿ ಮಾಡ್ತಕ್ಕಂಥವ್ರು ಇದ್ದರೆ ನಮೂನೆ ಎಂಟನ್ನು ಅವರು ಕೊಡಲ್ವರವರು. ಮತ್ತು ಈ ಒಂದು ಕರಡು ಮತದಾರ ಪಟ್ಟಿಯನ್ನು ರಿಲೀಸ್ ಮಾಡಿ ಆದಮೇಲೆ ಡೂಪ್ಲಿಕೇಟ್ ಹೆಸರುಗಳು ಅಂದರೆ ಒಂದಕ್ಕಿಂತ ಹೆಚ್ಚು ಬಾರಿ ಇರ್ತಕ್ಕಂಥ ಹೆಸರುಗಳನ್ನು ಪರಿಶೀಲನೆ ಮಾಡಬೇಕು. ಮತ್ತು ಸ್ಥಳಾಂತರಗೊಂಡ, ವಲಸೆ ಹೋದ ಮೃತ ಮತದಾರನ ಪರಿಶೀಲನೆ ಮಾಡಲಿಕ್ಕೆ ಮತ್ತೆ ಮನೆಗೆ ಅವರು ಭೇಟಿಯನ್ನು ಕೊಡಬೇಕಾಗತ್ತೆ. ಹೊರ ರಾಜ್ಯಗಳಿಂದ ನಿವಾಸವನ್ನು ಸ್ಥಳಾಂತರಿಸಲಿಕ್ಕೆ ಅವರು ನಮೂನೆ ಎಂಟನ್ನು ಸಹ ಒಂದು ನಮೂನೆ ಎಂಟನ್ನು ಕೊಡಬೇಕಾಗತ್ತೆ. ಪಟ್ಟಿಯಿಂದ ಹೆಸರುಗಳನ್ನು ತೆಗೆದುಹಾಕಲಿಕ್ಕೆ ಸಹ ಸ್ವೀಕರಿಸಿದ ಮತದಾರರಿಗೆ ನೋಟಿಸನ್ನು ನೀಡುವ ಸಲುವಾಗಿ ಎ ಆರ್ ಅವರಿಗೆ ವರದಿ ನಮೂನೆಗಳನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಮನೆ ಸಂಖ್ಯೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಏನು ಮಾಡಬೇಕಾಗುತ್ತೆ ಬಿ ಎಲ್ ಓರವರು ಅಂದರೆ ಒಂದು ಕಾಲ್ಪನಿಕವಾಗಿರ್ತಕ್ಕಂಥ ಸಂಖ್ಯೆಯನ್ನು ಬಿ ಎಲ್ ಓರವರು ಒಂದು ನಿಗದಿಪಡಿಸಬೇಕಾಗತ್ತೆ. ಈ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಜೊತೆಗೆ ಸಂಬಂಧಿಸಿದ ಸ್ಥಳ ಪರಿಶೀಲನೆ ನಂತರ ತನ್ನ ವರದಿಯನ್ನು ಎ ಆರ್ ಓರವರಿಗೆ ಇ ಆರ್ ಓರವರಿಗೆ ಕೊಡಬೇಕಾಗತ್ತೆ. ಹೊಸ ಮತದಾರರಿಗೆ ನೋಂದಣಿ ರಾಜ್ ಹೊರ ರಾಜ್ಯದ ಹೊರಗಿನಿಂದ ಸ್ಥಳಾಂತರ ಆಗಿರ್ತಕ್ಕಂಥವ್ರು ಮತ್ತು ಹೊಸದ ಹೊಸದಾಗಿ ಮತದಾರರಾಗಿ ನೋಂದಣಿ ಅರ್ಜಿ ನಮೂನೆ ಆರರ ಜೊತೆಗೆ ಸಂಬಂಧಿತ ಸ್ವಯಂ ದೃಢೀಕರಣ ದಾಖಲೆಗಳೊಂದಿಗೆ ಬೆಂಬಲಿತ ಹೆಚ್ಚುವರಿ ಘೋಷಣೆ ನಮೂನೆಯನ್ನು ಕೊಡಬೇಕಾಗ್ತದೆ. ಅಂದರೆ ಹೊರ ರಾಜ್ಯದಿಂದ, ರಾಜ್ಯದ ಹೊರಗಿನಿಂದ ಯಾರಾದರೂ ಮತದಾರ ಆಗಬೇಕು ಅನ್ನೋದಾದರೆ ಈ ಹೆಚ್ಚುವರಿ ಘೋಷಣೆಯನ್ನು ಸಹ ಕೊಡಬೇಕಾಗತ್ತೆ. ನೋಡಿ, ಇದು ಇದು ಡಿಕ್ಲರೇಷನ್ ಫಾರ್ಮ್ ಇದೆಯಲ್ಲ, ಈ ಒಂದು ಹೆಚ್ಚುವರಿ ಘೋಷಣೆಯನ್ನು ಸಹ ಅವರು ಕೊಡಬೇಕಾಗತ್ತೆ. ಇದಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂತಹ ಅಂದರೆ ಯಾರು ಹೊರ ರಾಜ್ಯದಿಂದ ಮತ್ತು ಹೊರದೇಶದಿಂದ ಯಾರಾದರೂ ನೋಂದಣಿ ಆಗ್ತಾ ಇದ್ದಾರೆ ಅಂದರೆ ಈ ಹೆಚ್ಚುವರಿ ಘೋಷಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಮತ್ತು ಇಲ್ಲಿ ಹಕ್ಕು ಮತ್ತು ಆಕ್ಷೇಪಣೆಗಳ ಪಟ್ಟಿಯ ಪ್ರದರ್ಶನವನ್ನು ಮಾಡಬೇಕಾಗತ್ತೆ. ನಮೂನೆ ಹ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು ಎ, ಹನ್ನೊಂದು ಬಿ ಯಲ್ಲಿ ಹಕ್ಕುಗಳು ಮತ್ತು ಆಕ್ಷೇಪಣೆ ಪಟ್ಟಿಗಳನ್ನು ಸಿ ಒ ವೆಬ್ಸೈಟ್ನಲ್ಲಿ, ಇ ಆರ್ ಒ ನೋಟಿಸ್ ಬೋರ್ಡ್ನಲ್ಲಿ ಪ್ರದರ್ಶನವನ್ನು ಮಾಡಲಾಗುತ್ತೆ. ಇದರಿಂದ ನಾಗರಿಕರು ಪಟ್ಟಿಯನ್ನು ನೋಡಲಿಕ್ಕೆ ಮತ್ತು ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಆ ಒಂದು ಬಿ ಎಲ್ ಎ ಮತ್ತು ಏನು ಏಜೆಂಟ್ಗಳಿರ್ತಾರೆ, ಸ್ವಯಂ ಸೇವಾ ಸಂಘಗಳಿರ್ತವೆ, ರಾಜಕೀಯ ಪ್ರಾತಿನಿಧ್ಯ ಇರ್ತಾರೆ, ಅಂಥವ್ರಿಗೆ ಕರಡು ಮತದಾರ ಪಟ್ಟಿ ಏನು ಇ ಆರ್ ಒರವರು ಸಿದ್ಧಪಡಿಸಿ ಅದನ್ನು ನೋಟಿಸ್ ಬೋರ್ಡ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ ಪ್ರದರ್ಶನ ಮಾಡ್ತಾರೋ ಆ ಒಂದು ಮಾಹಿತಿಯನ್ನು ನೀವು ಆ ಒಂದು ನಿಮ್ಮ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ, ನಿಮ್ಮ ಮತದ ಒಂದು ಬಿ ಎಲ್ ಒ ವ್ಯಾಪ್ತಿಯಲ್ಲಿ ಏನಿದೆ ಆ ಒಂದು ಮಾಹಿತಿಯನ್ನು ಆ ನಾಗರಿಕರಿಗೆ, ಎಲ್ಲ ನಾಗರಿಕರ ಸಹಿತ ಆ ಒಂದು ಕರಡು ಮತದಾರ ಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ನೋಡಿ, ಇಂಥ ಮತದಾರರು ಸೇರ್ಪಡೆಯಾಗಿದ್ದಾರೆ ಅನ್ನೋದನ್ನು ಅವ್ರ ಗಮನಕ್ಕೆ ತರಬೇಕಾಗತ್ತೆ. ಇದು ಭಾಳ ಮುಖ್ಯವಾಗಿರುತ್ತೆ. ಯಾರಾದರೂ ಅಕಸ್ಮಾತ್ ಆದಾಗ್ಯೂ ಬಿಟ್ಟು ಹೋಗಿದ್ರೆ ಮತ್ತೆ ಅವರನ್ನು ನಮೂನೆ ಆರರ ಫಾರ್ಮ್ ನಂಬರ್ ಆರನ್ನು ಕೊಟ್ಟು ಮತದಾನ ಪಟ್ಟಿಗೆ ಸೇರ್ಪಡೆ ಮಾಡಲಿಕ್ಕೆ ಎ ಆರ್ ಓರವರಿಗೆ ನೀವು ಮಾಹಿತಿಯನ್ನು ಕೊಡಬೇಕಾಗುತ್ತೆ ದಾಖಲೆಗಳೊಂದಿಗೆ. ಮತ್ತು ಮನೆ ಸಂಖ್ಯೆಯ ಪ್ರಕಾರ ಮತದಾರರನ್ನು ಅನುಕ್ರಮವಾಗಿ ಪಟ್ಟಿಯಲ್ಲಿ ಜೋಡಿಸಲಾಗಿರುತ್ತೆ. ಅಂದರೆ ಕಟ್ಟಡ ಮಹಡಿ ಸಂಖ್ಯೆಯನ್ನು ನೀವು ಕಾಲ್ಪನಿಕವಾಗಿ, ಅಕಸ್ಮಾತ್ ಆ ಮನೆ ಸಂಖ್ಯೆ ಇದ್ದರೆ ಓಕೆ, ಇಲ್ಲ ಅಂದರೆ ಮತ್ತೆ ನೀವು ನಿಮ್ಮದೇ ಆಗಿರ್ತಕ್ಕಂಥ ಕಾಲ್ಪನಿಕ ಸಂಖ್ಯೆಯನ್ನು ನೀವು ಮತ ಬಿ ಎಲ್ ಓರವರು ಕೊಡಬೇಕಾಗತ್ತೆ. ಮತದಾರರ ವಿಳಾಸವನ್ನು ಪ್ರಮಾಣೀಕರಿಸಲಿಕ್ಕೆ ಮುಂದಿನ ಒಂದು ಇದರಲ್ಲಿ ನೋಡ್ಬೋದು. ವಿಳಾಸವನ್ನು ಪ್ರಮಾಣೀಕರಿಸಲಿಕ್ಕೆ ಒಂದು ಏನೇನು ಅಂದರೆ ಮನೆ ನಂಬರು ಮತ್ತು ಅಡ್ರೆಸ್ಸು, ಅಪಾರ್ಟ್ಮೆಂಟ್ ನಂಬರ್ ಇದ್ದರೆ ಭಾಗ ಸಂಖ್ಯೆ, ವಾರ್ಡ್ ನಂಬರು, ಬೀದಿ ಯಾವ ಬೀದಿಯಲ್ಲಿದೆ, ಮತ್ತು ವಲಯ, ಪ್ರದೇಶ, ಮತ್ತು ಗುರುತು, ಹೆಗ್ಗುರುತು ಅಂದರೆ ಹಿರಿ ಬಹಳ ಮುಖ್ಯವಾಗಿರ್ತಕ್ಕಂಥ ಟ್ಯಾಂಕ್ ಇರ್ಬೋದು, ನೀರಿನ ಟ್ಯಾಂಕ್ ಇರ್ಬೋದು, ದೇವಸ್ಥಾನಗಳು ಇರ್ಬೋದು, ಬೋರ್ವೆಲ್ಗಳು ಇರ್ಬೋದು, ಈ ಥರದ ಹೆಗ್ಗುರುತುಗಳು ಅಂತ ಹೇಳ್ತೀವಿ. ಅದು ನಿಯರ್ ಬೈ ಎಲ್ಲಿದೆ ಅನ್ನೋದನ್ನು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜಿಲ್ಲೆ, ರಾಜ್ಯ ಮತ್ತು ಪಿನ್ ಕೋಡ್ ಸಮೇತ ವಿಳಾಸವನ್ನು ಪ್ರಾಮಾಣೀಕರಣವನ್ನು ಮಾಡಬೇಕಾಗತ್ತೆ. ಇಲ್ಲಿ ಪ್ರ ಒಂದು ನೋಡಲ್ ಅಧಿಕಾರಿಗಳ ಸಂಖ್ಯೆಯನ್ನು ಡೋರ್ ರೋಲ್ನಲ್ಲಿ ನೀಡಬೇಕಾಗತ್ತೆ. ಅಂಥ ಸಂದರ್ಭಗಳಲ್ಲಿ ಸದನ ಸಂಖ್ಯೆಯನ್ನು ಸೂಚಿಸಿ ಕಾಲ್ಪನಿಕವಾಗಿರ್ತಕ್ಕಂಥ ನಂಬರನ್ನು ಕೊಡಬೇಕಾಗತ್ತೆ. ನಕ್ಷತ್ರ ಸಂಕೇತದಿಂದ ಸಂಕೇತದಿಂದ ಗುರುತಿಸಲ್ಪಟ್ಟ ಕ್ಷೇತ್ರವನ್ನು ಮತದಾರ ವಿವರಗಳಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು. ಉಳಿದ ಕ್ಷೇತ್ರಗಳನ್ನು ಐಚ್ಛಿಕ ಕ್ಷೇತ್ರಗಳಾಗಿ ತೆಗೆದುಕೊಳ್ಬೋದು ಮತ್ತು ಅಗತ್ಯವಿರುವಗಳನ್ನು ಸೇರ್ಪಡೆ ಮಾಡ್ಬೋದು. ವಿಶೇಷ ತೀವ್ರ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಯಾರಾದರೂ ಮೇಲ್ಮನವಿಯನ್ನು ಕೂಡ ಸಲ್ಲಿಸಬಹುದು ಸ್ನೇಹಿತರೆ. ಪ್ರಜಾಪ್ರತಿನಿಧಿ ಅಂದರೆ ಆರ್ ಪಿ ಡಿ ಆಕ್ಟ್ ಪ್ರಕಾರವಾಗಿ nineteen fifty R P D act ಪ್ರಕಾರವಾಗಿ ಒಂದು ಸೆಕ್ಷನ್ ಟ್ವೆಂಟಿ ಫೋರ್ ಎ ಅಡಿಯಲ್ಲಿ ಅವರು ಒಂದು ಮೇಲ್ಮನವಿಯನ್ನು ಸಲ್ಲಿಸಬಹುದು. ಅಂದರೆ ಅವ್ರಿಗೆ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ಅವ್ರ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಖಂಡಿತವಾಗ್ಲೂ ಅವಕಾಶ ಇದೆ. ಒಂದನೇ ಮೇಲ್ಮನವಿ ಮತ್ತು ಎರಡನೇ ಮೇಲ್ಮನವಿಯನ್ನು ಸಹ ಅವರು ಸಲ್ಲಿಸ್ಬೋದು. ಅಂದರೆ ಮೇಲ್ಮನವಿ ಪ್ರಾಧಿಕಾರದ ನಿರ್ಧಾರದ ಹದಿನೈದು ದಿನಗಳ ಒಳಗೆ ಅವರು ಸಲ್ಲಿಸ್ಬೋದು. ಎರಡನೇ ಮೇಲ್ಮನವಿಯನ್ನು ಮೂವತ್ತು ದಿನಗಳ ಒಳಗಾಗಿ ಅವರು ಮೇಲ್ಮನವಿಯನ್ನು ಪ್ರಾಧಿಕಾರಕ್ಕೆ ಅವರು ಸಲ್ಲಿಸಬೇಕಾಗತ್ತೆ. ಆಮೇಲೆ ಬಿ ಇ ಆರ್ ಅವರು ಹೌಸ್ ಟು ಹೌಸ್ ಸರ್ವೆ ಎಣಿಕೆಗೆ ಮೊದಲು ಬಿ ಎಲ್ ಒ ಮತ್ತು ಬಿ ಎಲ್ ಒಗಳೊಂದಿಗೆ ಸಭೆಯನ್ನು ನಡೆಸಬೇಕು. ಮತ್ತು ಎಸ್ ಐ ಆರ್ ಅಂದರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ವೇಳಾಪಟ್ಟಿ ಪ್ರಕಾರಕ್ಕೆ ಅವರಿಗೆ ಮಾಹಿತಿಯನ್ನು ನೀಡಬೇಕಾಗತ್ತೆ. ಮತ್ತು ಬಿ ಎಲ್ ಎಗಳೊಂದಿಗೆ ಅವರು ತೊಡಗಿಸ್ಕೊಳ್ಬೇಕು. ಬಹಳ ಮುಖ್ಯವಾಗಿ ಬಿ ಎಲ್ ಒಗಳು ಇರ್ತಾರೆ. ಅಂದರೆ ಬಿ ಎಲ್ ಒರವರು ಬಿ ಎಲ್ ಎ ರವರು ಅಂದರೆ ಬೂತ್ ಲೆವೆಲ್ ಏಜೆಂಟ್ ಅಂತ ಏನು ಹೇಳ್ತೀವಿ ಅವರೊಂದಿಗೆ ಅವರನ್ನು ತಗೊಳ್ಬೇಕು. B L O B L A ಅವರಿಗೆ ಮಾಹಿತಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕಂದ್ರೆ ಈ ಥರ ನಡೀತಾ ಇದೆ, ಪರಿಷ್ಕರಣೆ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ನಿಮ್ಮ ಸಾರ್ವಜನಿಕರಿಗೆ ನೀಡಬೇಕು ಅಂತ ಅವ್ರಿಗೂ ಸಹ ಒಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕು. ಬಿ ಎಲ್ ಎ ದಿನಕ್ಕೆ ಐವತ್ತಕ್ಕಿಂತ ಹೆಚ್ಚು ನಮೂನೆಗಳನ್ನು ಬಿ ಎಲ್ ಬಿ ಎಲ್ ಒರವರಿಗೆ ಸಲ್ಲಿಸಬಾರದು ಮತ್ತು ನಂತರ ದಿನಕ್ಕೆ ಹತ್ತಕ್ಕಿಂತ ಹೆಚ್ಚು ನಮೂನೆಗಳನ್ನು ಸಲ್ಲಿಸಬಾರದು. ಅಂದರೆ B L O B L ಎರವರು ಸಹ ಅರ್ಜಿಯನ್ನು ಅವರಿಗೆ ಹತ್ತಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಕೊಡಬಾರ್ದು ಮತ್ತು ಬಿ ಎಲ್ ಒರವರು ಸಹ ಸ್ವೀಕರಿಸಬಾರ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಿ ಎಲ್ ಒ ಭೇಟಿಯ ಸಮಯದಲ್ಲಿ ಮತದಾರ ವ್ಯಕ್ತಿ ತನ್ನ ಮನೆಯಲ್ಲಿ ಇರದಿದ್ದರೆ ಅವರೊಂದಿಗೆ ದೂರವಾಣಿ ದೂರವಾಣಿಯಲ್ಲಿ ಮಾತನಾಡಿದ ನಂತರ ಅವನು ಅಥವಾ ಅವಳು ಬಿ ಎಲ್ ಒ ಅಂದರೆ ಮನೆಯಲ್ಲಿ ಎಣಿಕೆ ನಮೂನೆಗಳನ್ನು ಹಾಕಿದರೆ ಒಂದು ಹಾಕಿದ್ದಾರೆ ಎಂದು ತಿಳಿಸಿ ಮತ್ತು ಭರ್ತಿ ಮಾಡಿದ ನಮೂನೆಗಳನ್ನು ಸಂಗ್ರಹಿಸಲು ಅವಳು ಕನಿಷ್ಠ ಮನೆಗೆ ಮೂರು ಸಲ ಭೇಟಿಯನ್ನು ನೀಡಬೇಕು. ಈ ಕೆಳಗಿನ ನಮೂನೆಯಲ್ಲಿ ಮತದಾರ ಮನೆಯಲ್ಲಿ ನೋಟಿಸನ್ನು ಅಂಟಿಸಬೇಕು. ನಾನು ಆವಾಗಲೇ ಹೇಳ್ತಾ ಇದ್ದೆ, ಒಂದು ನೋಟಿಸ್ ಸಹ ಕೊಟ್ಟಿರ್ತಾರೆ, ಅದನ್ನು ನೋಟಿಸನ್ನು ಸಹ ಹಂಚಬೇಕಾಗುತ್ತೆ. ಮತ್ತು ದೂರವಾಣಿಯಲ್ಲಿ ಅಥವಾ ಅವರಲ್ಲಿ ನೇರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಅವರ ಜೊತೆಗೆ ಸಹಬಾಳ್ವೆಯಿಂದ ಒಂದು ಸಹ ಬಹಳ ಇದರಲ್ಲಿ ಅಂದರೆ ಅವರನ್ನು ತುಂಬ ಶಿಷ್ಟಾಚಾರವಾಗಿ ಮಾತಾಡಬೇಕಾಗತ್ತೆ, ಭಾಳ ಸೂಕ್ಷ್ಮವಾಗಿ ಮಾತಾಡಬೇಕಾಗತ್ತೆ. ಅವ್ರ ಜೊತೆಗೆ ಯಾವುದೇ ವಾಗ್ವಾದವನ್ನು ಮಾಡ್ದೇ ಅತ್ಯಂತ ಸೂಕ್ಷ್ಮವಾಗಿ ನಿಮ್ಮ ಹತ್ತಿರದವರ ಹತ್ತಿರ ಹೇಗೆ ನಿಮ್ಮ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇದ್ದೀರೋ ಹಾಗೆ ಅವ್ರನ್ನ ಅತ್ಯಂತ ಆತ್ಮೀಯವಾಗಿ ಅವ್ರನ್ನ ಮಾತಾ ಯಾರೇ ಮನ್ ನೀವು ಮನೆಗೆ ಹೋದಂಥ ಸಂದರ್ಭದಲ್ಲಿ ಇರ್ಬೋದು ಅಥವಾ ಫೋನ್ನಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಹಾಗೆ ಇರಬೇಕಾಗತ್ತೆ. ಮತ್ತು ಉಡುಪು ಮತ್ತು ಶಿಷ್ಟಾಚಾರ ಸಹ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಇರಬೇಕಾಗತ್ತೆ. ಜೊತೆಗೆ ಸ್ವಂತ ಪರಿಚಯವನ್ನು ನೀವು ಮನೆ ಮನೆ ಸಮೀಕ್ಷೆಯಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳನ್ನು ನಾವು ನೋಡೋದಾದರೆ ಸ್ವಂತ ಪರಿಚಯವನ್ನು ಮಾಡಿಕೊಳ್ಬೇಕು, ತಮ್ಮ ಗುರುತಿನ ಚೀಟಿಯನ್ನು, ನೇಮಕಾತಿ ಪತ್ರವನ್ನು ತೋರಿಸಬೇಕಾಗತ್ತೆ. ಭಾರತ ಚುನಾವಣಾ ಆಯೋಗದ ಪ್ರತಿನಿಧಿಯಾಗಿ ಮನೆಗೆ ಬಂದಿರತಕ್ಕಂಥ ಉದ್ದೇಶವನ್ನು ತಿಳಿಸಬೇಕಾಗತ್ತೆ. ನಿಮ್ಮ ಮೇಲಾಧಿಕಾರಿಯ ಇ ಆರ್ ಒ ಹೆಸರು, ಹುದ್ದೆ, ವಿಳಾಸ ಮತ್ತು ಮೊಬೈಲ್ ನಂಬರನ್ನು ಮತದಾರರಿಗೆ ಒದಗಿಸಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಬೂತ್ ಜಾಗೃತಿ ಗುಂಪುಗಳ ಜೊತೆಗೆ ನೀವು ಮಾಹಿತಿಯನ್ನು ಹಂಚ್ಕೊಳ್ಬೇಕು ಬಹಳ ಮುಖ್ಯವಾಗಿ. ಈಗ ಶುದ್ಧೀಕರಣ ಕಾರ್ಯಕ್ರಮ, ದೃಢೀ ಮತ್ತು ಪಡಿ ದೃಢೀಕರಣವನ್ನು ಪಡಿತಕ್ಕಂಥದ್ರ ಬಗ್ಗೆ ಮತ್ತು ನೈತಿಕ ಮತದಾರರ ಸಂದೇಶವನ್ನು ಹರಡಲಿಕ್ಕೆ ನೀವೆಲ್ಲ ಬಿ ಎ ಜಿಯನ್ನು ಒಂದು ಬೂತ್ ಜಾಗೃತಿ ಗುಂಪು ಅಂತ ಹೇಳ್ತೀವಿ. ಇದನ್ನು ಸಹ ನೀವು ಏನು ಮಾಡಬೇಕಾಗತ್ತೆ, ರಚನೆಯನ್ನು ಮಾಡ್ಕೊಂಡಿರ್ತೀರಿ, ಅದ್ರ ಬಗ್ಗೆ ಮಾಹಿತಿಯನ್ನು ಅವ್ರಿಗೆ ಹಂಚ್ಕೊಳ್ಬೇಕು. ಮತ್ತು ಈ ಬೂತ್ ಜಾಗೃತಿ ಗುಂಪು ಬಹಳ ಮುಖ್ಯವಾಗಿ ಕೆಲಸವನ್ನು ಮಾಡಬೇಕಂದ್ರೆ ಎಲ್ಲರಲ್ಲಿ ಯಾರ್ಯಾರು ಇರ್ತಾರೆ ಅಂದರೆ ಬೂತ್ ಜಾಗೃತಿ ಗುಂಪಿನಲ್ಲಿ ಪ್ಯಾರಾ ವರ್ಕರ್ಸ್ ಅಂದರೆ ಬೂತ್ ಮಟ್ಟದ ಸರ್ಕಾರಿ ಅಧಿಕಾರಿ ಅಧಿಕಾರಿಗಳಿರ್ಬೋದು, ಪ್ಯಾರಾ ವರ್ಕರ್ಸ್ ಇರ್ಬೋದು. ಮತ್ತು ಬಿ ಎ ಜಿ ಸದಸ್ಯರು ಬಿ ಎಲ್ ವಿಗಳ ಜೊತೆಗೆ ಇರ್ತಾರೆ, ಅಂದರೆ ಸ್ಥಳೀಯ ಸಂಸ್ಥೆ ಪ್ರತಿನಿಧಿಗಳು, ಮತ್ತು ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಮತ್ತು ಎನ್ ಎನ್ ಎಸ್ ಎಸ್ ಮತ್ತು ಸ್ವಯಂ ಸೇವಕರು, ಎನ್ ಜಿ ಒ ಸದಸ್ಯ ಪ್ರತಿನಿಧಿಗಳು ಸಹ ಇರ್ತಾರೆ. ಬಿ ಎಲ್ ಬಿ ಎಲ್ ಎಗಳನ್ನು ಹೊರತುಪಡಿಸಿ ಇತರ ಯಾವುದೇ ಸದಸ್ಯರನ್ನು ಯಾವುದೇ ರಾಜಕೀಯ ಪಕ್ಷದೊಂದಿಗೆ ಹೊಂದಾಣಿಕೆ ಹೊಂದಿಲ್ಲ ಎಂದು ಖಚಿತಪಡಿಸಿಕೊಳ್ಳಬೇಕು. ಅಂದರೆ ಬಿ ಎ ಜಿಯಲ್ಲಿ ರಾಜಕೀಯ ಪಕ್ಷಗಳೊಂದಿಗೆ ಗುರುತಿಸಬಾರ್ದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಏನಪ್ಪ ಅಂದರೆ ಬೂತ್ ಪ್ರದೇಶದ ಮತದಾರರ ಪಟ್ಟಿ ಶುದ್ಧೀಕರಣ, ದೃಢೀಕರಣ ಮತ್ತು N S S N C C ವಿದ್ಯಾರ್ಥಿಗಳ ನಾಗರಿಕ ಸಮಾಜ ಸೇವಾ ಸಂಸ್ಥೆಗಳನ್ನು ತೊಡಗಿಸಿಕೊಳ್ತಕ್ಕಂಥದ್ದು, ಲಂಚದ ವಿರುದ್ಧ ಜಾಹೀರಾತು, ಪೋಸ್ಟರ್, ಬ್ಯಾನರ್ಗಳನ್ನು ಜನಪ್ರಿಯಗೊಳಿಸ್ತಕ್ಕಂಥದ್ದು, ಮತ್ತು ಆಯಾ ಪ್ರದೇಶಗಳಲ್ಲಿ ಒಂದು ಲಂಚದ ಬಗ್ಗೆ ಏನಾದರೂ ಇದ್ದರೆ ಬೀದಿ ನಾಟಕಗಳು, ಸಭೆಗಳು, ರ್ಯಾಲಿಗಳನ್ನು ಮಾಡ್ತಕ್ಕಂಥದ್ದು, ಇವುಗಳನ್ನು ಹಣ ಹಂಚ್ತಕ್ಕಂಥದ್ದು, ವಸ್ತುಗಳನ್ನು ಹಂಚ್ತಕ್ಕಂಥದ್ದು, ಕಾಣಿಕೆಗಳನ್ನು ಹಂಚ್ತಕ್ಕಂಥದ್ದು, ಈ ಥರ ಅವುಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಬಿ ಎ ಜಿಗಳ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಆಮೇಲೆ ಬಿ ಎಲ್ ಓರವರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಜರಿ ನಕ್ಷೆಯನ್ನು ಸಿದ್ಧಪಡಿಸಬೇಕಂದ್ರೆ ಸ್ಥಳೀಯ ಪ್ರಾಧಿಕಾರ ನಿಗದಿಪಡಿಸಿದ ಮನೆ ಸಂಖ್ಯೆಗಳನ್ನು ಬಳಸಬೇಕು. ಒಂದು ವೇಳೆ ಸ್ಥಳೀಯ ಪ್ರಾಧಿಕಾರಿಗಳು ಮನೆ ಸಂಖ್ಯೆಗಳನ್ನು ನಿಗದಿಪಡಿಸದಿದ್ದರೆ ವಾಯುವ್ಯದಿಂದ ಆಗ್ನೇಯದವರೆಗೆ ಬಿ ಎಲ್ ಓರವರು ಮನೆ ಸಂಖ್ಯೆಗಳನ್ನು ನಿಗದಿಪಡಿಸಬೇಕು. ಪ್ರತಿ ಮನೆಗೆ ಒಂದು ಮನೆ ಸಂಖ್ಯೆಯನ್ನು ನಿಗದಿಪಡಿಸಬೇಕು. ಮನೆಗಳಿಗೆ ಸರಿಯಾದ ಕ್ರಮಗಳನ್ನು ನೀಡಲಿಕ್ಕೆ ಬಿ ಎಲ್ ಒ ಪ್ರದೇಶದ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಬೇಕು. ಹೊಸ ವಿಭಾಗಗಳನ್ನು ರಚಿಸಬೇಕಾದ್ರೆ ಅಗತ್ಯವಾದವುಗಳನ್ನು ಮಾಡಲಿಕ್ಕೆ B L O E R ಒರವರಿಗೆ ತಿಳಿಸಬೇಕಾಗುತ್ತೆ. ನಜರಿ ನಕ್ಷೆ ಈ ರೀತಿಯಾಗಿ ಅಂದರೆ ಒಂದನೇ ಮನೆಯಿಂದ ನೀವು ಕೊನೆಯ ಮನೆಯವರೆಗೂ ಏ ಯಾವ ರೀತಿಯಾಗಿ ಜಿಗ್ಜಾಗ್ ರೂಪದಲ್ಲಿ ವಾಯುವ್ಯದಿಂದ ಆಗ್ನೇಯದವರೆಗೆ ಒಂದು ನಿಮ್ಮ ನಜರಿ ನಕ್ಷೆಯನ್ನು ಸಿದ್ಧಪಡಿಸಬೇಕಾಗತ್ತೆ.
ನೋಡಿ, ಈ ಥರ ಒಂದು ನಜರಿ ನಕ್ಷೆ. ಆಮೇಲೆ ನಜರಿ ನಕ್ಷೆಯಲ್ಲಿ ದೇವಸ್ಥಾನಗಳು ಭಾಳ ಮುಖ್ಯವಾಗಿರ್ ಹೆಗ್ಗುರುತುಗಳು ಅಂತ ನಾವು ಹೇಳ್ತೀವಿ. ರಸ್ತೆಗಳು, ಹೆಗ್ ಆಮೇಲೆ ಮುಖ್ಯ ರಸ್ತೆ, ಅಡ್ಡ ರಸ್ತೆ ಎಲ್ಲಿರ್ತವೆ, ದೇವಸ್ಥಾನಗಳು ಎಲ್ಲಿರ್ತವೆ, ಮತ್ತು ನೀರಿನ ಟ್ಯಾಂಕ್ಗಳು, ಈ ಥರದ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಪಾಯಿಂಟ್ಗಳನ್ನು ಹೈಲೈಟ್ ಮಾಡಿ ನೀವು ತೋರಿಸ್ಬೇಕಾಗತ್ತೆ. ಮತ್ತು ಮನೆ ಸಂಖ್ಯೆಯನ್ನು ಸಹ ಎಲ್ಲಿಂದ ಪ್ರಾರಂಭ ಮಾಡಿ ಎಲ್ಲಿಗೆ ಮುಕ್ತಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀವು ಕೊಡ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಇದು ಭಾಳ ಮುಖ್ಯವಾಗಿ ಬಿ ಎಲ್ ಓರವರು ಇಷ್ಟು ಮಾಹಿತಿಯನ್ನು ರೆಡಿ ಮಾಡ್ಕೊಳ್ಬೇಕು. ಅವ್ರ ಜೊತೆಗೆ ಮೇಲ್ವಿಚಾರಕರು ಸಹ ಇವೆಲ್ಲ ಮಾಹಿತಿಗಳು ನಿಮಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಬಿ ಎಲ್ ಓರವರು ಮಾಡ್ತಾಯಿದ್ರು ಅಥವಾ ಬಿ ಎಲ್ ಓರವರಿಗೆ ಏನಾದರೂ ಸ್ಥಳೀಯವಾಗಿ ಏನಾದರೂ ಸಮಸ್ಯೆ ಆಗಿದೆಯೇ ಅಂತಕ್ಕಂಥದ್ರ ಬಗ್ಗೆ ಮೇಲ್ವಿಚಾರಕರು ಗಮನವನ್ನು ವಹಿಸಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ಮತದಾರರು ತಮ್ಮ ಜೊತೆಗೆ ಯಾವ್ಯಾವ ದಾಖಲೆಗಳನ್ನು ಸಲ್ಲಿಸ್ಬೋದು ಅಂತ ನಾವು ನೋಡೋದಾದರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಯಾವುದೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸಾರ್ವಜನಿಕ ವಲಯ ಉದ್ಯಮದ ಉದ್ಯೋಗಿ ಪಿಂಚಣಿದಾರರಿಗೆ ನೀಡಿದ ಯಾವುದೇ ಗುರುತಿನ ಚೀಟಿ, ಪಿಂಚಣಿ ಸಂದಾಯವೆಂದು ಮಾಹಿತಿಯನ್ನು ನೀವು ಅದನ್ನು ದಾಖಲೆಯಾಗಿ ಪರಿಗಣಿಸಬಹುದು. ಭಾರತದಲ್ಲಿ ಒಂದು ಏಳು ಸಾವಿರದ ಒಂಬತ್ತೇಳಕ್ಕೆ ಮುಂಚೆ ಸರ್ಕಾರ, ಸ್ಥಳೀಯ ಪ್ರಾಧಿಕಾರಿಗಳು, ಬ್ಯಾಂಕ್ಗಳು, ಕಂ ಬ್ಯಾಂಕ್ ಅಂಚೆ ಕಚೇರಿ ಮತ್ತು ಜೀವ ವಿಮಾ ಎಲ್ ಐ ಸಿಗಳು ಈ ಥರ ಯಾವುದೇ ಗುರುತಿನ ಚೀಟಿಯನ್ನು ನೀಡಿದರೆ ವಿತ್ ಫೋಟೋ ಸಮೇತ ಒಂದು ಒಂದು ಗುರುತಿನ ಚೀಟಿಯನ್ನು ನೀಡಿದರೆ ಅದನ್ನು ಪರಿಗಣಿಸಬಹುದು. ಸಕ್ಷಮ ಪ್ರಾಧಿಕಾರ ನೀಡಿರ್ತಕ್ಕಂಥ ಜನನ ಪ್ರಮಾಣ ಪತ್ರ ಮತ್ತು ಪಾಸ್ಪೋರ್ಟು ಮತ್ತು ಮಾನ್ಯತೆ ಪಡೆದ ಒಂದು ಮಂಡಳಿಗಳು, ವಿಶ್ವವಿದ್ಯಾಲಯಗಳು ನೀಡಿರ್ತಕ್ಕಂತಹ ಒಂದು ಶೈಕ್ಷಣಿಕ ಪ್ರಮಾಣ ಪತ್ರವನ್ನು ಗಮನಿಸ್ಬೋದು ಮತ್ತು ಅದನ್ನು ದಾಖಲೆಯಾಗಿ ಪರಿಗಣಿಸ್ಬೋದು ಕೂಡ. ಮತ್ತು ರಾಜ್ಯದ ಸಕ್ಷಮ ಪ್ರಾಧಿಕಾರ ನೀಡಿರ್ತಕ್ಕಂಥ ನೀವು ಕಾಯಂ ನಿವಾಸ ಒಂದು ಪ್ರಮಾಣ ಪತ್ರವನ್ನು ಪರಿಗಣಿಸ್ಬೋದು. ಮತ್ತು ಅರಣ್ಯ ಹಕ್ಕು ಪ್ರಮಾಣ ಪತ್ರವನ್ನು ಪರಿಗಣಿಸ್ಬೋದು. ಸಕ್ಷಮ ಪ್ರಾಧಿಕಾರ ನೀಡಿರ್ತಕ್ಕಂಥ ಒ ಬಿ ಸಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಯಾವುದೇ ಜಾತಿ ಪ್ರಮಾಣ ಪತ್ರವನ್ನು ಕೂಡ ಪರಿಗಣಿಸಬಹುದು. ರಾಷ್ಟ್ರೀಯ ಪೌರತ್ವ ರಿಜಿಸ್ಟರ್ ಅದು ಎಲ್ಲಾದರೂ ಅಸ್ತಿತ್ವದಲ್ಲಿರುತ್ತೆ, ಅದನ್ನು ಸಹ ನೀವೇನು ಮಾಡ್ಬೋದು, ಪರಿಗಣಿಸ್ಬೋದು. ರಾಜ್ಯ ಮತ್ತು ಅಥವಾ ಸ್ಥಳೀಯ ಪ್ರಾಧಿಕಾರಗಳು ಸಿದ್ಧಪಡಿಸಿರ್ತಕ್ಕಂಥ ಕುಟುಂಬ ರಿಜಿಸ್ಟರ್ ಅದನ್ನು ಪರಿಗಣಿಸ್ಬೋದು. ಮತ್ತು ಸರ್ಕಾರವು ನೀಡಿದ ಯಾವುದೇ ಜಮೀನು, ಮನೆ ಹಂಚಿಕೆ ಪ್ರಮಾಣ ಪತ್ರ ಅದರ ದಾಖಲೆಯನ್ನು ಸಹ ನೀವು ಪರಿಗಣಿಸ್ಬೋದು. ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ನಿರ್ದೇಶನದಂತೆ ಗೌರವಾನ್ವಿತ ಸುಪ್ರೀಂ ಕೋರ್ಟ್ನ ಆದೇಶದ ಅನುಸಾರವಾಗಿ ಮಾನ್ಯ ಆಯೋಗವು ಪತ್ರ ಸಂಖ್ಯೆ ಅದರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಗುರುತನ್ನು ಸಾಬೀತುಪಡಿಸ್ತಕ್ಕಂಥ ದಾಖಲೆಯಾಗಿ ಸಹ ನೀವೇನು ಮಾಡ್ಬೋದು, ಪರಿಗಣಿಸ್ಬೋದು. ಈ ಎಲ್ಲ ಅಂಶಗಳನ್ನು ನೀವೇನು ಮಾಡೋದು, ದಾಖಲೆಯಾಗಿ ಪರಿಗಣಿಸ್ಬೋದು ಅನ್ನೋದನ್ನು ತಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಈಗ ಆಲ್ರೆಡಿ ನಾನು ಇದ್ರ ಬಗ್ಗೆ ಘೋಷಣೆ ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇಷ್ಟು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಎಲ್ಲ ದಾಖಲೆಗಳನ್ನು ಪಡೆಯೋದ್ರ ಮೂಲಕ ನೀವೇನು ಮಾಡ್ಬೋದು, ಈ ಒಂದು ಬಿ ಎಲ್ ಓರವರು ಕೆಲಸವನ್ನು ನಿರ್ವಹಣೆ ಮಾಡ್ಬೋದು. ಬಿ ಎಲ್ ಮೇಲ್ವಿಚಾರಕರು ಈ ಎಲ್ಲ ಕೆಲಸ ಕಾರ್ಯಗಳು ಅಂದರೆ ಬಿ ಎಲ್ ಓರವರಿಗೆ ಸಹಾಯಕರಾಗಿ ಅವರಿಗೆ ಏನೇ ಸಮಸ್ಯೆಗಳು, ಸ್ಥಳೀಯವಾಗಿರ್ತಕ್ಕಂತಹ ಏನೇ ಸಮಸ್ಯೆಗಳು ಬಂದರೆ ಬಿ ಎಲ್ ಓರವರ ಜೊತೆಗೆ ನಿಲ್ಲಬೇಕು. ಮತ್ತು ಅದನ್ನು ಮೇಲ್ವಿ ಮೇಲ್ವಿಚ ಮೇಲ ಹಂತಕ್ಕೆ ಮೇಲಿನ ಹಂತಕ್ಕೆ ತಮ್ಮ ಹಂತದಲ್ಲಿ ಅದು ಬಗೆಹರಿದೇ ಇರತಕ್ಕಂತಹ ಸಮಸ್ಯೆ ಏನಾದರೂ ಆಗಿದ್ದರೆ ಅದನ್ನು ಇ ಆರ್ ಓರವರು ಅಥವಾ ಎ ಇ ಆರ್ ಓರವರ ಗಮನಕ್ಕೆ ತಂದು ಆ ಒಂದು ಮ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಆ ಒಂದು ಅನುಮಾನಗಳಿಗೆ ನೀವು ಬೈ ಒಂದು ಉತ್ತರವನ್ನು ಪಡ್ಕೊಳ್ಬೇಕಾಗತ್ತೆ.